ಮಹಾಕುಂಭಮೇಳಕ್ಕೆ ಹೊರಟಿದ್ದೀರಾ ಸ್ನೇಹಿತರೆ? ನಮಸ್ಕಾರ, ನಾ ಸಂಜನಾ. ನೋಡಿ, ಈ ಮಹಾಕುಂಭಮೇಳ ಪ್ರಯಾಗ್ರಾಜದಲ್ಲಿ ನಡೀತಾ ಇರುವ ಹೊರಟಿದ್ದೇ ಹೋದಾದ್ರೆ ಅದಕ್ಕೆ ಒಂದಿಷ್ಟು ತಯಾರಿಗಳನ್ನು ಮಾಡಿಕೊಳ್ಳೇಬೇಕು ಸ್ನೇಹಿತರೆ.
ಮಹಾಕುಂಭಮೇಳಕ್ಕೆ
ಸ್ನೇಹಿತರೆ, ಹಿಂದೂ ಧರ್ಮ ಅತ್ಯಂತ ಪವಿತ್ರವಾದ ಧರ್ಮ, ಅದರಲ್ಲೂ ಅತ್ಯಂತ ದೊಡ್ಡದಾದ ಧರ್ಮ ನಮ್ಮ ಸನಾತನ ಧರ್ಮ. ಅದಕ್ಕೆ ಎರಡು ಮಾತಿಲ್ಲ. ಮಹಾಕುಂಭಮೇಳ ಈ ಬಾರಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಇದು ಪುಷ್ಯ ಮಾಸದ ಮೊದಲ ಪೂರ್ಣಿಮೆ ಅಂದ್ರೆ ಜಾನ್ವರಿ 13ರಿಂದ ಪ್ರಾರಂಭವಾಗಿ ಶಿವರಾತ್ರಿ ದಿನ ಅಂದ್ರೆ ಫೆಬ್ರವರಿ 25ರವರೆಗೂ 26ರವರೆಗೂ ನಿರಂತರವಾಗಿ 45 ದಿನಗಳ ಕಾಲ ನಡೀತಾ ಇರುತ್ತೆ. ಅತ್ಯಂತ ಅದ್ಭುತವಾದ ಈ ಒಂದು ಮಹಾಕುಂಭಮೇಳಕ್ಕೆ ನಾನು ಸಾಕ್ಷಿಯಾದೆ. ಅದಕ್ಕೆ ನಾನು ಆ ದೇವರಿಗೆ ನಿಜವಾಗ್ಲೂ ಚಿರ ಋಣಿ. ನಾನು ಮೊದಲ ದಿನವೇ 1 ಕೋಟಿಗೂ ಮಿಕ್ಕಿದ ಜನ ಕುಂಭ ಸ್ನಾನ ಮಾಡಿದ್ರು. ಅದನ್ನ ಶಾಹಿ ಸ್ನಾನ ಅಂತ ಕರೀತಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಹಲವಾರು ವಿಶೇಷ ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಹಲವು ವಿಶೇಷ ನೆನಪುಗಳನ್ನ ಬಿಚ್ಚಿಟ್ಟು ಕೆಲವಾರು ವಿಷಯಗಳನ್ನ ಕಟ್ಟಿಕೊಡುವ ಪ್ರಯತ್ನ ನನ್ನದು. ಯಾಕೆಂದ್ರೆ ಅಲ್ಲಿಯ ಸ್ಥಳವೇ ಅಂತದ್ದು. ಕುಂಭಮೇಳ ಯಾಕೆ, ಎಲ್ಲಿ ನಡೀತಾ ಇದೆ, ಎಷ್ಟು ವರ್ಷಕ್ಕೆ ನಡೀತಾ ಇದೆ, ಹಾಗೆ ಅಲ್ಲಿಯ ಶಾಹಿ ಸ್ನಾನ ಅಥವಾ ನಾಗಸಾಧುಗಳು ಅಂತ ಹೇಳ್ಬಾರ್ದು, ಮಹಾಂತರು ಅಂತ ಹೇಳ್ಬೇಕು. ಅವರೆಲ್ಲರ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಕೂಡ ಫ್ಲೈಟ್ ಅಲ್ಲಿ ಹೋಗುವಾಗ ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅಂತ ನೀವೆಲ್ಲ ನೋಡಿದ್ದೀರಾ. ಈಗ ಅಲ್ಲಿಂದ ಮುಂದಕ್ಕೆ ಅಂದ್ರೆ ಎಲ್ಲಿಂದಾನೇ ಹೋಗಿ ಈಗಾಗಲೇ ಎಲ್ಲ ಕಡೆ ವಾಹನದ ವ್ಯವಸ್ಥೆ ಅಂದ್ರೆ ರೈಲಲ್ಲೋ ಬಸ್ಸಲ್ಲೋ ಅಥವಾ ವಿಮಾನದಲ್ಲಿ ಹೋಗಿಕೊಳ್ಳುವ ವ್ಯವಸ್ಥೆನ ಮೊದಲೇ ನೋಡ್ಕೋಬೇಕಾಗುತ್ತೆ. ಹಾಗೆ ಅಲ್ಲೇ ಉಳಿದುಕೊಳ್ಳುವ ವ್ಯವಸ್ಥೆ ಕೂಡ ಮೊದಲೇ ನೋಡ್ಕೋಬೇಕಾಗುತ್ತೆ ಅಲ್ಲಕ್ಕೆ. ಯಾಕಂದ್ರೆ ಈಗ ಒಂದಕ್ಕೆ ಡಬಲ್ ರೇಟ್ ಆಗಿದೆ. ಸೊ ಅದನ್ನ ಮೊದಲೇ ಡಿಸೈಡ್ ಮಾಡ್ಕೊಂಡು ಹೋಗಿ. ಈಗ ನಾವು ಲಖನೌದಿಂದ ಪ್ರಯಾಗ್ರಾಜ್ಗೆ 5 hours journey MM Tours and Travels ಇಂದ ಹೋಗ್ತಾ ಇದ್ದೀವಿ.
ರಾಮಚಂದ್ರ ಪಾದಾರವಿಂದಕ್ಕೆ ಗೋವಿಂದಾನ ಗೋವಿಂದು. ಕಾಶಿ ಪಾದಾರವಿಂದಕ್ಕೆ ಗೋವಿಂದಾನ ಗೋವಿಂದು.
ಪ್ರಯಾಣಕ್ಕೆ ಹೊರಡುವ ಮೊದಲು ನಾವು ಎಲ್ಲ ದೇವರನ್ನು ಸ್ಮರಿಸುವುದು ವಾಡಿಕೆ. ಇದು ಒಂದು ನಿಯಮ ಕೂಡ, ಪಾಲಿಸಿ. ಸ್ನೇಹಿತರೆ, ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲವನ್ನ ಈ ಒಂದು ಚಾನೆಲ್ದಲ್ಲೇ ಮಾಡಿ, ಗ್ರೂಪಲ್ಲಿ ಮಾಡಬೇಡಿ. 144 ವರ್ಷಗಳಿಗೊಮ್ಮೆ
ಮಹಾಕುಂಭಮೇಳ ಜರುಗುತ್ತೆ. ಈ ನಿಟ್ಟಿನಲ್ಲಿ ಮಹಾಕುಂಭಮೇಳ ಅತ್ಯಂತ ವಿಶೇಷವಾಗಿತ್ತು. ಹಿಂದಿನ ಮಹಾಕುಂಭವನ್ನು ನೋಡಿದವರ ಸಂಖ್ಯೆ ನಮ್ಮಲ್ಲಿ ಇಲ್ಲ. ಮುಂದೆ ನೋಡ್ತಾರೆ, ಇದು ಈಗ ಇದ್ದವರು ಮುಂದೆ ನೋಡ್ತಾರೆ ಅನ್ನೋದಂತೂ ಗ್ಯಾರಂಟಿ ಇಲ್ವೇ ಇಲ್ಲ.
ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮತ್ತು ದೇವರಲ್ಲಿ ಜನರ ನಂಬಿಕೆಯ ಶಕ್ತಿ ಅಪಾರವಾದುದು. ಹಿಂದೆ ಎಷ್ಟೋ ವ್ಯಾಜ್ಯಗಳು ತೀರ್ಮಾನ ಆಗದು ದೇವಾಲಯದಲ್ಲಿ ತೀರ್ಮಾನ ಆಗುತ್ತಿದ್ದವು, ಇದನ್ನ ಹಿಂದೆ ಮಾಡ್ತಿದ್ರು ಅಂತ. ಇಂತಹ ನಂಬಿಕೆ ಶತಮಾನಗಳಿಂದ ಮುಂದುವರೆದುಕೊಂಡು ಬಂದಿದೆ. ಆ ಕಾರಣದಿಂದನೇ ಇಂದು ನಡೀತಾ ಇರುವಂತದ್ದು. ಎಷ್ಟು ಸಾವಿರ ವರ್ಷಗಳಾದವು ಈ ಮಹಾ ಕುಂಭಮೇಳ ನಡೀತಾ ಇರುವಂತದ್ದು. ಸ್ನೇಹಿತರೆ, ಉತ್ತರ ಪ್ರದೇಶದ ಪ್ರಯಾಗರಾಜಲ್ಲಿ ಮಹಾಕುಂಭಮೇಳ ಜರುಗ್ತಾ ಇದೆ. ಇತಿಹಾಸವನ್ನು ಗಮನಿಸ್ತಾ ಹೋದಾಗ ನಮ್ಮ ಹಬ್ಬಗಳು, ಮೇಳಗಳು ಮತ್ತು ಧಾರ್ಮಿಕ ರಿವಾಜುಗಳು ಕೇವಲ ಧಾರ್ಮಿಕತೆಯನ್ನ ಬೋಧಿಸ್ತಾ ಇಲ್ಲ, ಅದರ ಜೊತೆಗೆ ಅದರ ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಕೂಡ ಅಂದ್ರೆ ಆರ್ಥಿಕ ಸ್ಥಿತಿ ವೃದ್ಧಿ ಮಾಡುವತ್ತ ಕೂಡ ಕೆಲಸವನ್ನ ಮಾಡ್ತಾ ಇದೆ. ಈಗ ನಡೀತಾ ಇರುವ ಕುಂಭಮೇಳ ಕೂಡ ಅದಕ್ಕೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಬನ್ನಿ, ನಾನು ಇಲ್ಲಿ ಪ್ರತಿ ಒಂದು ವಿಷಯವನ್ನ ತಿಳಿಸ್ತಾ ಹೋಗ್ತೇನೆ. ಈಗ ನಾವು ರೀಚ್ ಆಗಿದ್ದೀವಿ.
ನಮಸ್ತೆ, ಈಗ ಪ್ರಯಾಗ್ರಾಜ್ ಬಂದಿದ್ದೀವಿ. ಟೈಮ್ ಎಷ್ಟು ಈಗ? ಕರೆಕ್ಟಾಗಿ 12 ಗಂಟೆ ಆಗಿದೆ. ಸೊ
ಪ್ರಯಾಗರಾಜದ ಪವಿತ್ರ ಮಣ್ಣಿನ ಭೂಮಿಯಲ್ಲಿ ನಿಂತಿದ್ದೀವಿ ಸ್ನೇಹಿತರೆ. ಈಗ ನಾವು ನಾಳೆಯ ಕಾರ್ಯಕ್ರಮಕ್ಕೆ ಶಾಹಿ ಸ್ನಾನಕ್ಕೆ ಹೋಗ್ಬೇಕು. ಬಟ್ ಈಗ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಈಗ ನಾವು ಲೈಟಿಂಗ್ಸ್ ಎಲ್ಲ ನೋಡ್ಲಿಕ್ಕೆ ಒಂದು ಹೋಗ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಚಳಿ ಅಂತ ಏನಿಲ್ಲ, ಇದು ಒಂದು ಸಾಕು. ನಾವು ಹೋದಾಗ ಅಂತ ಚಳಿ ಏನೂ ಇರ್ಲಿಲ್ಲ. ಬೇರೆ ಬೇರೆ ಚಳಿ ಇರ್ತದೆ, ತುಂಬಾ ಕೋಲ್ಡ್ ಇರ್ತದೆ, ಐಸ್ ಬೀಳ್ತದೆ ಅನ್ನೋದು ಯಾವುದೂ ಇಲ್ಲ ಸ್ನೇಹಿತರೆ. ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾವು ಈಗ ಹೋಟೆಲ್ ರೂಮಿಗೆ ಹೋಗ್ತಾ ಇದ್ದೀವಿ ನಾವೀಗ. ಸೊ ಈಗ ಇಲ್ಲಿ ಹಾಲ್ಟ್ ಮಾಡಿ ಬೆಳಿಗ್ಗೆ ನಾವಿಲ್ಲಿ ಹೋಗ್ತಾ ಇದ್ದೀವಿ ನೋಡಿ.
ಇಲ್ಲೇ ಪ್ರಯಾಗ್ರಾಜದಲ್ಲಿ ಮಂದಿರಮ್ಮ ಅನ್ನೋ ಹೋಟೆಲ್ ಅಲ್ಲಿ ನಾವು ಆಲ್ರೆಡಿ ಅವರು ಬುಕ್ ಮಾಡಿದ್ರು. ಸೊ ಇಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ನಾವು ಒಳ್ಳೆ ಒಂದು ಹೋಟೆಲ್ ಇದು ಮಂದಿರಮ್ಮ ಅಂತ ಹೇಳಿ.
ನಾವು ಇರ್ತಾ ಇರುವಂಥ ಹೋಟೆಲ್ ಹೋಟೆಲ್ ಮಂದಿರಮ್ ಅಂತೇಳಿ. ಸೊ ಇಲ್ಲಿ ನಮ್ಮ ಹಾಲ್ಟ್ ಈಗ.
ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಒಂದಿಷ್ಟು ಕುಂಭಮೇಳದ ಬಗ್ಗೆ ವಿಷಯವನ್ನ ಹೇಳ್ತೇನೆ ಸ್ನೇಹಿತರೆ. ಇದು ಗಂಗಾ ನದಿಯ ಬಯಲಿನಲ್ಲಿ, ಅಂದ್ರೆ ಗಂಗಾ ನದಿಯ ನದಿ ತೀರದಲ್ಲಿ ನಡೆಯುವಂಥದ್ದು. ಇದು ಯಾವುದೇ ಒಂದು ಊರಿನ ದೊಡ್ಡ ಬಯಲಿನಲ್ಲೋ ಜಾತ್ರೆಯ ಹಾಗಲ್ಲ, ಅಥವಾ ಬೆಂಗಳೂರಿನ ದೊಡ್ಡ ಪ್ಯಾಲೇಸ್ ಗ್ರೌಂಡ್ ಅಲ್ಲ. ಇದು ನದಿಯ ತೀರ.
ಸೊ ಸ್ನೇಹಿತರೆ, ನಿಮಗೆ ಚಳಿ ಅಂತ ಹೇಳುವಂಗಿಲ್ಲ ನೋಡಿ, ಇದು ಒಂದು ಇದಕ್ಕೆ ಸಾಕು ನೋಡಿ.
ಫ್ರೆಂಡ್ಸ್, ಇಲ್ಲಿ ನಾನು ರೂಮಿನಿಂದ ಹೊರಗೆ ಬರ್ತಾ ಇದ್ದೇನೆ. ನಮ್ಮ ಹಾಲ್ಟಿಂಗ್.
ಸುಮಾರಿಗೆ ಒಂದು ಕೊಟ್ಟು ಇಟ್ಕೊಂಡಿದ್ದೀನಿ, ಅಷ್ಟೇ ಸಾಕು. ಕ್ಯಾಪ್ ಕೂಡ ಹಾಕ್ಕೊಂಡಿಲ್ಲ ನನಗೆ, ಕ್ಯಾಪ್ ತಗೊಂಡಿದ್ದೀನಿ ಅಷ್ಟೇ, ಬೇಕಾದ್ರೆ ಬೇಕಾಗಿಲ್ಲ, ಚಳಿ ಅಂಥದ್ದೇನಿಲ್ಲ.
ಮತ್ತೆ ಇನ್ನು ಮುಂದೆ ಮತ್ತೆ ಮತ್ತೆ ಚಳಿ ಇನ್ನೂ ಕೂಡ ಕಡಿಮೆ ಆಗುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಡಿ, ಆರಾಮಾಗಿ ಹೋಗಿ ಬರ್ಬೋದು. ಇದು ನಡೀತಾ ಇರೋದು ಗಂಗಾ ನದಿಯ ತೀರದಲ್ಲಿ ಅಂತ ಹೇಳಿದೆ. ಇದು ನೀರು ಮಳೆಗಾಲ ಕಳೆದ ಮೇಲೆ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇಳಿದ ಅಂದ್ರೆ ಕಡಿಮೆ ಆಗದ ಜಾಲದಲ್ಲಿ ಕೇವಲ ಕುಂಭಮೇಳದ ಉದ್ದೇಶಕ್ಕಾಗಿಯೇ ಕಟ್ಟಲ್ಪಟ್ಟಿರುವ ಇದು ಮೇಕ್ ಶಿಫ್ಟ್ ನಗರ ಇದು.
ಈ ಸ್ನಾನವನ್ನು ಮಾಡ್ತಾ ಇದ್ದೀವಿ.
ಇನ್ನು ಒಂದು 6 ತಿಂಗಳ ಬಿಟ್ಟು ನೀವು ಈ ನಗರಕ್ಕೆ ಬಂದ್ರೆ ಇದೇ ಜಾಗದಲ್ಲಿ ಗಂಗೆ ನಿರಂತರವಾಗಿ ಹರಿತಾ ಇರ್ತಾಳೆ.
ಬನ್ನಿ, ನೋಡ್ಕೊಂಡು ಬರೋಣ. ಎಲ್ಲವನ್ನ ನಾನು ಕವರ್ ಮಾಡ್ತೇನೆ ಫ್ರೆಂಡ್ಸ್. ಇಲ್ಲಿ ಹೇಳುವಂಥದ್ದಂತ ಅಷ್ಟೊಂದು ಚಳಿ ಇಲ್ಲ.
ಕೋಟಿ ಕೋಟಿ ಜನ ಬಂದು ಹೋಗಿದ್ವಲ್ಲ, ಈ ಯಾವುದೇ ಒಂದು ಸುಳಿವೆ ಕೂಡ ಈ ಒಂದು ಜಾಗದಲ್ಲಿ ಇರಲ್ಲ ಸ್ನೇಹಿತರೆ. ಹೀಗೆ ಕಟ್ಟಿರುವ ನಗರದ ಒಟ್ಟು ವಿಸ್ತೀರ್ಣ 40 ಚದರ ಕಿಲೋಮೀಟರ್, ಅಂದ್ರೆ 400 ಕಿಲೋಮೀಟರ್ ಇದೆಯಂತೆ ಸ್ನೇಹಿತರೆ. ನಾವು ಏನೇ ಮಾಡಿದ್ರೂ ಇದನ್ನ ಒಂದೋ ಎರಡೋ ದಿನಗಳ ಕಾಲ ಕುಂಭಮೇಳಕ್ಕೆ ಹೋದ್ರೆ ಅದನ್ನ ಪೂರ್ತಿಯಾಗಿ ನೋಡಕ್ಕೆ ಸಾಧ್ಯನೇ ಇಲ್ಲ.
ಅಬ್ಬಾ, ಇದೆಂತ ಆಟೋ ನೋಡಿ, ಇಲ್ಲಿ ಆಟೋದ ಸ್ಪೆಷಲ್ ಹೇಗಿರ್ತದೆ ಅಂತ.
ಅಷ್ಟು ವಿಶಾಲವಾಗಿದೆ, ಎಲ್ಲಿ ಹೋಗೋದು ಎಲ್ಲಿ ಬರೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಈ ಗಂಗೆಯ ಮಣ್ಣಿನ ಮೇಲೆ ಸುಮ್ಮನೆ ಒಂದು ನಗರವನ್ನ ನಿರ್ಮಾಣ ಮಾಡಲು ಕಬ್ಬಿಣದ ಪೆಟ್ಟಿಗೆಗಳನ್ನ ಹೊಡೆದು ಈ ರಸ್ತೆಯ ನಿರ್ಮಾಣ ಮಾಡಲಾಗಿದೆಯಂತೆ.
ಇಲ್ಲಿ ಆಟೋದ್ದು
ಅದಕ್ಕಾಗಿ ನಾವು ಫಸ್ಟ್ ಏನನ್ನ ನೋಡ್ಕೋಬೇಕು, ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ಮೊದಲೇ ಡಿಸೈಡ್ ಮಾಡ್ಕೊಂಡು ಒಂದು ಪಟ್ಟಿ ಮಾಡ್ಕೊಂಡು ಹೋದ್ರೆ ಬಚಾವು.
30 ರೂಪಾಯಿ ಅಂತ, 30 ರುಪೀಸ್ ಅಂತ.
ಯಾಕಂದ್ರೆ ಎಲ್ಲಿ ಹೋಗ್ತೀವಿ ಏನ್ ಮಾಡ್ತೀವಿ ಅಂತ ಕರೆಕ್ಟ್ ಆಗಿ ಗೊತ್ತಿಲ್ದಿದ್ರೆ ಹುಚ್ಚರ ತರ ಆಗ್ಬಿಡತ್ತೆ.
ಇವರಿಗೊಂದು ಚಿಕ್ಕ ಬೇಕಂತ ನಾವು ಈ ಚಿಕ್ಕ ಆಟೋದಲ್ಲಿ ಕೊಂಡು ಹೋಗ್ತಾ ಇದ್ದೀವಿ.
ಸೊ ನಾವು ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಒಂದು ಖುಷಿಯಾಗಿ ಲೈಟಿಂಗ್ಸ್ ಎಲ್ಲ ನೋಡ್ಲಿಕ್ಕೆ. ಸುಮಾರು ಒಂದು 3 ಕಿಲೋಮೀಟರ್.
ಯಾಕಂದ್ರೆ
ಯಾಕಂದ್ರೆ ಇಲ್ಲಿ ಜನ ಸಂದಣಿ ತುಂಬಾ ಇದೆ ಸ್ನೇಹಿತರೆ. ಕೆಲವು ಕಡೆ ಮಾತ್ರ, ಅಲ್ಲಿವರೆಗೆ ಮಾತ್ರ ವೆಹಿಕಲ್ ವ್ಯವಸ್ಥೆ ಇದೆ, ಮುಂದೆ ಬಿಡೋಲ್ಲ.
ನೋಡಿ, ಇವರು ಮಡಿಕೇರಿಯಿಂದ ಬಂದಿದ್ದಾರೆ.
ನಾವೊಂದಿಷ್ಟು ಜನ ಆಸಕ್ತರು ಇದು ನೋಡಿ ಅಂತ ಆ ರಿಕ್ಷಾ ಹೇಳ್ತಾರೆ, ಸೈಕಲ್ ರಿಕ್ಷಾನ ಏನೋ. ಇಲ್ಲಿ ಅದೇ ತರ ವೆಹಿಕಲ್ಗಳು ಇರ್ತವೆ. ಒಂದು 8-10 ಜನ ಕೂತ್ಕೋಬಹುದು, ಕಡಿಮೆನೂ ಕೂತ್ಕೋಬಹುದು. ಒಬ್ಬೊಬ್ಬರಿಗೆ 50 ರೂಪಾಯಿ ಅಂತ ಹೇಳ್ತಾರೆ, 30 ಅಂತ ಕೂಡ ಹೇಳ್ತಾರೆ. ಸೊ ಡಿಪೆಂಡ್ ಅಪಾನ್ ಆ ದಿನಗಳು ಅಷ್ಟೇ. ಓಕೆ, ಈಗ ನಾವು ಅಲ್ಲಿಗೆ ಹೋಗ್ಬೇಕು, ಮಹಾಸಂಗಮದ ದ್ವಾರಕ್ಕೆ ಹೋಗ್ಬೇಕು. ಅಲ್ಲಿಗೆ ಮಾತ್ರ ಆಟೋ ಹೋಗುತ್ತೆ, ಅದ್ರ ಮುಂದೆ ನಾವು ನಡೆದುಕೊಂಡೇ ಹೋಗ್ಬೇಕಾಗತ್ತೆ. ಇನ್ನು ಹವಾಮಾನದ ವಿಷಯಕ್ಕೆ ಬಂದ್ರೆ ಟೆಂಪರೇಚರ್ ಕೋಲ್ಡ್ ಏನಿಲ್ಲ ಅಂತ ಆಲ್ರೆಡಿ ನಾನು ಹೇಳಿದೆ. ಬೇಕಾದ್ರೆ ನೀವು ಅಪ್ಲಿಕೇಶನ್ ಅಲ್ಲಿ ಇದರಲ್ಲಿ ಗೂಗಲ್ ಇದರಲ್ಲಿ ನೋಡ್ಬೋದು. ಮತ್ತೆ ಈಗ ಇನ್ನೂ ಚಳಿ ತುಂಬಾನೇ ಕಡಿಮೆ ಆಗ್ತಾ ಬರುತ್ತೆ. ಹೆಚ್ಚು ಜಾಕೆಟ್ ಏನು ಬೇಕಾಗೋಲ್ಲ. ಆದ್ರೆ ಸ್ವಲ್ಪ ಹೆಚ್ಚು ಧೂಳಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ನದಿ ತೀರ ನೋಡಿ, ಸೊ ಹಾಗಾಗಿ ಸ್ವಲ್ಪ ಧೂಳು ಇರ್ತದೆ, ಮರಳು ಇರ್ತದೆ. ಸೊ ಸ್ವೆಟ್ರು, ಟೊಪ್ಪಿ, ಗ್ಲೌಸ್ ತೆಗೆದುಕೊಂಡು ಬನ್ನಿ ಚಿಕ್ಕದು. ಆದ್ರೆ ಮೂಗು ಮುಚ್ಚಿಕೊಳ್ಳುವಂತ ಅಂತದೊಂದು ಇರ್ಲಿ. ಸ್ವಲ್ಪ ನಡೆದ್ರು ಕೂಡ ತೊಂದರೆ ಕೊಡದ ಹಾಗೆ ಶೂ ಮಾತ್ರ ಬೇಕೇ ಬೇಕು. ನೆನಪಿರ್ಲಿ ಸ್ನೇಹಿತರೆ, ಶೂ ತಂದ್ಕೊಳ್ಳಿ. ಇನ್ನು ಸ್ನಾನಕ್ಕೆ ಹೋಗುವಾಗ ಚಪ್ಪಲಿ ಇದ್ರೆ ಒಳ್ಳೇದು. ಒಂದು ಶೂ ಬೇಕೇ ಬೇಕು, ಮಸ್ಟ್ ಅಂಡ್ should remember. ಮತ್ತೆ ಎಲ್ಲವನ್ನು ಖುಷಿ ಖುಷಿಯಾಗಿ ಅನುಭವಿಸಿ. ಹಾಗಾಯ್ತು, ಹೀಗಾಯ್ತು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ತುಂಬಾ ತ್ರಾಸಾಯ್ತು, ಇಂಥವೆಲ್ಲ ನೆಗೆಟಿವ್ ಅನ್ನ ತಲೆಯಿಂದ ತೆಗೆದುಹಾಕಿ ನಿಮ್ಮ ಪ್ರಯಾಣ, ನಿಮ್ಮ ಪ್ರವಾಸ, ನಿಮ್ಮ ಒಂದು ಸ್ಪಿರಿಚುವಲ್ ಭಾವನೆಯಿಂದ ಹೋಗಿ. ಅದು ಪ್ರವಾಸ ಅಥವಾ ಎಂಜಾಯ್ ಮಾಡ್ಲಿಕ್ಕೆ ಹೋಗುವಂಥದ್ದಲ್ಲ, ಅಲ್ಲಿ ಧಾರ್ಮಿಕತೆಯ ಒಂದು ಸನಾತನ ಒಂದು ಜಾಗ ಅಂತ ತಿಳ್ಕೊಂಡು ಅದನ್ನ ಅನುಭವಿಸಿ. ಈಗ ಚಳಿ ಇದೆ ಅಂತಾಗ್ಲಿ ಅಥವಾ ಧೂಳಿದೆ ಅಂತಾಗ್ಲಿ ಒಂದು ನೆಗೆಟಿವ್ ಥಿಂಕಿಂಗ್ ಮಾಡದೆ ಖುಷಿ ಖುಷಿಯಾಗಿ ಹೋಗಿ ಬನ್ನಿ. ಈಗ ಈ ಒಂದು ಸ್ಥಳದಲ್ಲಿ ನಮ್ಮ ಸ್ನೇಹಿತೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಚಳಿ ಉಂಟಾ ಮೇಡಮ್?
ಮೇಡಮ್.
ಹೇಗಿದೆ ಪ್ರಯಾಗರಾಜ್ ಒಂದು ವೆದರ್?
ಪ್ರಯಾಗರಾಜ್ ಸೂಪರ್ ಉಂಟು. ನನಗೊಂದು ತುಂಬಾ ಆಸೆ ಇತ್ತು, ಈ ಫೇಸ್ಬುಕ್ ಅಲ್ಲೆಲ್ಲ ನೋಡಿ ನನಗೆ ಒಂದು ಬರ್ಲೇಬೇಕಂತ ಹೇಳುವಂತ ತುಂಬಾ ಆಸೆ ಇತ್ತು. ಸೊ ಅದು ನನ್ನ ಕನಸೊಂದು ಕಂಪ್ಲೀಟ್ ಆಯ್ತು.
ಎಸ್, ಇವರು ಬಂಟ್ವಾಳದಿಂದ ಅವರ ಕನಸು ನನಸಾಗಿದೆ ಅಂತ ಎಷ್ಟು ಖುಷಿಯಾಗಿ ಹೇಳ್ತಾ ಇದ್ದಾರೆ ನೋಡಿ.
ಫ್ರೆಂಡ್ಸ್, ನಾವೀಗ ಸಂಗಮದ ದ್ವಾರದ ಹತ್ರ ಹೋಗ್ತಾ ಇದ್ದೀವಿ. ನಾವೀಗ ನೋಡ್ತಾ ಇದ್ದೀರಲ್ಲ,
ಎಸ್, ಈಗ ನಾವು ಮಹಾಸಂಗಮದ ದ್ವಾರದ ಹತ್ರ ಬಂದಿದ್ದೀವಿ. ಅಲ್ಲಿಂದ ಆಟೋದಿಂದ ಇಳಿದು ಸ್ವಲ್ಪ ದೂರ 1 ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕು, ಅರ್ಧ ಮುಕ್ಕಾಲು ಕಿಲೋಮೀಟರ್ ಖಂಡಿತ ನಡ್ಕೊಂಡ್ ಬರ್ಬೇಕು.
ಇದೇ ಮೇನ್ ದ್ವಾರ.
ಇಲ್ಲಿಂದ ಮುಂದೆ ಈಗ ನೋಡಿ, ರಾತ್ರಿ ಸುಮಾರು 1 ಗಂಟೆ ಸಮಯ ಇರ್ಬೋದು. ಇಲ್ಲಿ ಕೂಡ ಆ ಟೈಮಲ್ಲಿ ತುಂಬಾ ರಶ್ ಇದೆ.
ಇಲ್ಲಿ ಬಂದು ಹೇಳಿ.
ಇದನ್ನೇ ನಾವು ಬೆಳಗ್ಗೆ ಬಂದಿದ್ದೀವಿ. ಬೆಳಿಗ್ಗೆ ಬಂದಾಗ ಇಲ್ಲಿ ಏನೇನೋ ನುಗ್ಗಿ ಹೋಗ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಇರುತ್ತೆ. ಇನ್ನು ಮಹಾಕುಂಭಕ್ಕೆ ಬರುವ ಜನರಿಗಾಗಿ ಮೊಬೈಲ್ ಅಪ್ಲಿಕೇಶನ್ ಕೂಡ ಇದೆ, mahakumbhamela 2025 ಅಂತ. ಇದನ್ನ ಬಹಳಷ್ಟು ಡೀಟೇಲ್ಸ್ ಅನ್ನ ನೀವು ಇದರಲ್ಲಿ ತಿಳ್ಕೊಬಹುದು. Day to day entry. Fog ಇಲ್ಲ ಮಾರಾಯ್ರಿ, ನೀವು ಚಳಿ ಇಲ್ಲ ಅಷ್ಟು ಅಲ್ವಾ ನೋಡಿ.
ವಿಡಿಯೋದಲ್ಲಿ ಎಷ್ಟು ಕ್ಯಾಪ್ಚರ್ ಆಗ್ತದೆ ಗೊತ್ತಿಲ್ಲ, ನೋಡು. ಅಷ್ಟೊಂದೇನು ಚಳಿ ಇಲ್ಲ, ಚಳಿ ಚಳಿ ಅನ್ನೋ ಹಾಗೆ ಇದೊಂದು ಸಣ್ಣದೊಂದು ಸಾಕಾಗ್ತದೆ. ಇವತ್ತಿನ ವೆದರ್ ಹಾಗಿದೆ, ಅಷ್ಟು ಚಳಿ ಇಲ್ಲ.
ನೆಕ್ಸ್ಟ್ ಚಳಿ ಏನಿಲ್ಲ, but day by day weather change ಆಗ್ಬೋದು.
ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ಮುಂದೆ ನಾವು ಈಗ ಗಂಗಾ ನದಿಯ ತಟದ ಅಂದ್ರೆ ಮರಳಿನ ಮೇಲೆ ಹೋಗ್ತಾ ಇದ್ವಿ. ಮುಂದೆ ಹೋಗೋಕ್ಕಿಂತ ಮುಂಚೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋವನ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಇಲ್ಲೇ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಕಮೆಂಟ್ಸ್ ಇಲ್ಲೇ ಇರಲಿ, ಯಾವುದೇ ಗ್ರೂಪ್ ಅಲ್ಲಿ ಬೇಡ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ ಸ್ನೇಹಿತರೆ, ಈಗ ನಾವು ಗಂಗಾ ನದಿಯ ತೀರದಲ್ಲಿ ನಿಂತಿದ್ದೇವೆ. ಎಷ್ಟೊಂದು ಜನ ಅಲ್ಲಿ ಮಲಗಿದ್ದಾರೆ, ಸ್ನಾನನ ಮಾಡ್ತಾ ಇದ್ದಾರೆ. ಅಲ್ಲಿ ಅವರಿಗೆ ಯಾವುದೇ ಹೆಸಿಟೇಷನ್ ಇಲ್ಲ. ಅಂದ್ರೆ ಧೂಳು ಬರ್ತದೆ ಅನ್ನೋದಾಗ್ಲಿ, ಚಳಿ ಇದೆ ಅನ್ನೋದಾಗ್ಲಿ ಅಥವಾ ಯಾವುದು ಕೂಡ ಇಲ್ಲ. ನೋಡಿ, ಇಲ್ಲಿ ಗಂಗಾ ನದಿಯ ತೀರದಲ್ಲಿ ಮರಳಿನ ಚೀಲಗಳನ್ನ ಇಲ್ಲಿ ಹಾಕಿ ಕಟ್ಟಲಾಗಿದೆ ತೀರ. ನೋಡಿ, ಇದು ಮರಳಿನ ಚೀಲ. ಹಾಗಾಗಿ ಇಲ್ಲಿ ಆದಷ್ಟು ನಡಿಗೆಯನ್ನ ಮಾಡಲೇಬೇಕಾಗುತ್ತೆ. ನಡೆಯುವಷ್ಟು ಗಟ್ಟಿ ಇದ್ರೆ, ಧೂಳನ್ನ ಎದುರಿಸುವಷ್ಟು ಶಕ್ತಿ ಇದ್ರೆ ಮತ್ತೆ ಚಳಿಯನ್ನ ತಡ್ಕೋಬೇಕಾಗತ್ತೆ. ಅಂಥದ್ದೆಲ್ಲ ಇದ್ರೆ ನೀವು ಮಹಾಕುಂಭಮೇಳ ನಿಮಗೆ ಒಂದು ಸ್ವರ್ಗದ ಅನುಭವ ಆಗ್ತದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಇಲ್ಲಿ ಕಿಲೋಮೀಟರ್ ಗಟ್ಟಲೆ ನಡಿಲೇಬೇಕಾಗ್ತದೆ. ಹಾಗಾಗಿ ನಾನು ಆಲ್ರೆಡಿ ಹೇಳಿದೆ, ಶೂವನ್ನ ಇಟ್ಕೊಂಬನ್ನಿ ಅಂತ. ನೋಡಿ, ಇಲ್ಲೆಲ್ಲ ಸ್ನಾನವನ್ನ ಈಗಲೇ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಒಂದಿಷ್ಟು ಲೆಕ್ಕಾಚಾರವನ್ನು ಮಾಡುವ. ಮಹಾಕುಂಭಮೇಳ 4000 ಹೆಕ್ಟೇರ್ ಪ್ರದೇಶದಲ್ಲಿ ಆಯೋಜಿಸಲಾಗಿದೆ. ಅಂದ್ರೆ 1.5 ಲಕ್ಷದಷ್ಟು ಟೆಂಟುಗಳನ್ನ ನಿರ್ಮಿಸಲಾಗಿದೆ. ಇದೊಂದು ತಾತ್ಕಾಲಿಕ ನಗರ ಕಟ್ಟಿದಂತೆ ಅನ್ನೋದು ಉತ್ಪ್ರೇಕ್ಷೆಯ ಮಾತಲ್ಲ. ಅಂದ್ರೆ 45 ದಿನಗಳು ನಡೆಯುವ ಈ ಮಹಾಕುಂಭಮೇಳಕ್ಕೆ ಸರ್ಕಾರ ಕೊಟ್ಟಿರುವುದು 6,800 ಕೋಟಿಯಿಂದ 7,500 ಕೋಟಿ. ಎಸ್, ನೋಡಿ, ನಾವೆಲ್ಲ ಒಂದು ಖುಷಿಯ ವಾತಾವರಣಕ್ಕೆ ಸಾಕ್ಷಿ ಆದೆವು. ಆಸಕ್ತಿ ಇದ್ರು ಇದರಲ್ಲಿ ಎಷ್ಟು ಇಲ್ಲಿ ಬ್ರಿಡ್ಜ್ಗಳನ್ನ ಕೂಡ ತಾತ್ಕಾಲಿಕವಾಗಿ ನಿರ್ಮಿಸಲಾಗಿದೆ ಸ್ನೇಹಿತರೆ ಇದೆಲ್ಲ. ಇನ್ನು ಕುಂಭಮೇಳದ ನಂತರ ಇಲ್ಲಿ ಯಾವುದೇ ಬ್ರಿಡ್ಜ್ಗಳು ಇರೋದಿಲ್ಲ. ಅದು ಬಿಡಿ, ಇನ್ನು 6 ತಿಂಗಳ ಬಿಟ್ಟು ಈ ಊರಿನಲ್ಲಿ ಇಷ್ಟು ಜನ, ಕೋಟಿ ಜನ ಬಂದಿದಾರಲ್ಲ, 6 ತಿಂಗಳ ಬಿಟ್ಟು ಈ ಜಾಗದಲ್ಲಿ ನೋಡಿದರೆ ಆ ಮಳೆಗಾಲದಲ್ಲಿ ಗಂಗೆ ನಿರಂತರವಾಗಿ ಹರಿತಾ ಇರ್ತಾಳೆ. ಇಲ್ಲಿ ಕೋಟಿ ಕೋಟಿ ಜನ ಬಂದು ಹೋದದ್ದು ಯಾವುದೇ ಒಂದು ಸಾಕ್ಷಿ ಇರೋದಿಲ್ಲ.
ಜೈ ರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ನೇಹಿತರೆ, ಕುಂಭಮೇಳದ ಈ ದಿನಗಳಲ್ಲಿ 45 ದಿನದಲ್ಲಿ ಸರಿಸುಮಾರು 40ರಿಂದ 45 ಕೋಟಿ ಜನರು ಭಾಗವಹಿಸ್ತಾರಂತೆ. ಸುಮಾರು 10 ಲಕ್ಷಕ್ಕೂ ಮಿಕ್ಕಿದ ವಿದೇಶಿ ಪ್ರಜೆಗಳು ಕೂಡ ಇಲ್ಲಿ ಬಂದು ಹೋಗ್ತಾರೆ. 2019ರಲ್ಲಿ ಕುಂಭಮೇಳಕ್ಕೆ ಬಂದಿದ್ದ ಜನರಿಗಿಂತ ಇಲ್ಲಿ ಈಗ 5 ಪಟ್ಟು ಹೆಚ್ಚು ಜನರು ಬರ್ತಾ ಇದ್ದಾರಂತೆ ಸ್ನೇಹಿತರೆ. ಇಲ್ಲಿ ಅಷ್ಟೊತ್ತಲ್ಲಿ ಒಂದು ಬಿಸಿ ಟೀ ತುಂಬಾ ಚೆನ್ನಾಗಿತ್ತು. ಎನಿವೆ.
ಇಲ್ಲ, ನನಗೆ ಇಷ್ಟೊಂದು ಬೇಡ.
ಏಕ್ ಗ್ಲಾಸ್ ತವೆ ಏರು.
ಬೆಚ್ಚ ಬೆಚ್ಚ ಗ್ಲಾಸ್, ಬೆಚ್ಚ ಬೆಚ್ಚ ಟೀ.
ಅವು ಅಂಚೆನೆ ಬಣ್ಣಗ ಮಾತ್ರ ಅರ್ಥ.
ಸ್ನೇಹಿತರೆ, ಇಷ್ಟೊಂದು ಖರ್ಚು ಮಾಡ್ತಾ ಇರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹಾಗಾದ್ರೆ ಬರ್ತಾ ಇರೋ ಇನ್ಕಮ್ಗಳು ಎಷ್ಟು ಗೊತ್ತಾ ನಿಮ್ಗೆ? ಇದರ ನೂರಾರು ಪಟ್ಟು ಇದೆಯಂತೆ. ಇಲ್ಲಿ ನೋಡಿ, ಒಂದು ಅಂದಾಜಿನ ಪ್ರಕಾರ ವಿಮಾನದ ಸೌಲಭ್ಯ ಅಂದ್ರೆ ವಿಮಾನದ ರೇಟ್ 10% 10ರಿಂದ 400% ಏರಿಕೆ ಕಂಡಿದೆ. ಅಂದ್ರೆ ಮುಂದಿನ 45 ದಿನದಲ್ಲಿ ಒಂದು ವರ್ಷಕ್ಕೆ ಏನು ಲಾಭ ತಗೊಳ್ತಾರೋ ಅದೆಲ್ಲವನ್ನು ಆಲ್ರೆಡಿ ಈಗ ತಗೊಳ್ಬಿಟ್ಟಿದ್ದಾರೆ ಅಂತ ಅರ್ಥ. ಇನ್ನು ವಿದೇಶಿ ಭಕ್ತರು ಭಾರತಕ್ಕೆ ಫಾರಿನ್ ಎಕ್ಸ್ಚೇಂಜ್ ಹೆಚ್ಚಳಕ್ಕೆ ಕಾರಣರಾಗಿದ್ದಾರೆ. ಇದರಿಂದ ಕೂಡ ಇನ್ಕಮ್ ಇದೆ. ಸುಮಾರು 40,000 ಕೋಟಿ ಆದಾಯ ಬರುವ ಸಾಧ್ಯತೆ ಇದೆ ಅಂತೆ. ಇದರಲ್ಲಿ 5,000 ಕೋಟಿ ರೂಪಾಯಿಯನ್ನು ಈ 4 ನಗರಗಳಿನ ಮೂಲಭೂತ ಸೌಲಭ್ಯಕ್ಕೆ ಹೆಚ್ಚಿಸಿಕೊಳ್ಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದೊಂದು ರಾಮ್ ಲಡ್ಡು ಅಂತೆ, ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನಾನು ಯಾವುದೇ ಊರಿಗೆ ಹೋದ್ರೂ ಅಲ್ಲಿಯ ಫುಡ್ ಅನ್ನ ತಗೊಳ್ತೇನೆ, Tasty. Very taste, very taste. ಇಷ್ಟೊಂದು ಜನ ಸೇರಿದ ಮೇಲೆ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಏನು ಅಂತ ಕೇಳಿದ್ರೆ, 45 ದಿನದಲ್ಲಿ ಊಟ ತಿಂಡಿಯ ವ್ಯವಸ್ಥೆ ವಹಿವಾಟು 20,000 ಕೋಟಿ ಮೀರ್ತಾ ಇದೆಯಂತೆ. ಇಷ್ಟೊಂದು ದೊಡ್ಡ ಆರ್ಥಿಕತೆ, ಧಾರ್ಮಿಕದ ಒಂದು ಸ್ಥಿತಿ, ದೀಪ ಧೂಪ ಕರ್ಪೂರ ಅರಿಶಿನ ಕುಂಕುಮ ದಾರ ತಾಯಿತಗಳ ನೆನಪಿನ ಕಾಣಿಕೆ, ಹೀಗೆ ಇದರಲ್ಲಿ ಕೂಡ 20,000 ಕೋಟಿ ಬರ್ತದಂತೆ ಸ್ನೇಹಿತರಲ್ಲಿ. ಅಂದ್ರೆ ಕರಕುಶಲ ವಸ್ತುಗಳು ಅಂದ್ರೆ ಹ್ಯಾಂಡಿಕ್ರಾಫ್ಟ್ ಕೂಡ ಮಾರಾಟ ಮಾಡಿದ್ರಿಂದ ಕೂಡ 5,000 ಕೋಟಿ ರೂಪಾಯಿ ಮೀರ್ತದಂತೆ. ನೋಡಿ, ಇಲ್ಲೊಂದಿಬ್ರು. ಬೇರೆ ಊರಿಂದ ಹೋಗೋದಿರ್ಲಿ, ಈ ಕುಂಭಮೇಳದಲ್ಲಿ ಓಡಾಟ ಅಂದ್ರೆ ಬೋಟ್ ರೈಡ್, ಹೆಲಿಕಾಪ್ಟರ್ ಪ್ರದಕ್ಷಿಣೆ, ಮತ್ತೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಟದ ಖರ್ಚು, ಟ್ರಾನ್ಸ್ಪೋರ್ಟೇಷನ್ ಬಂದು ಬರುವಂಥದ್ದು ಇನ್ಕಮ್ 10,000 ಕೋಟಿ ಆದಾಯ. ಹೀಗೆ ಸಣ್ಣ ಪುಟ್ಟ ಬಿಸ್ನೆಸ್ ಇಂದ ಹಿಡಿದು ದೊಡ್ಡ ವ್ಯಾಪಾರಿಗಳು ಅಂದ್ರೆ ಅವರಿಗೆಲ್ಲ ಒಂದು ಮಹಾಕುಂಭ ಅನ್ನೋದು ಒಂದು ಅಮೃತ ಸಿಂಚನ ಅಂತ ಹೇಳ್ಬೋದು. ಅವರಿಗೆಲ್ಲ 45 ದಿನದಲ್ಲಿ ವರ್ಷಕ್ಕೆ ಆಗೋ ಇನ್ಕಮ್ ಬರ್ತದೆ ಅಂತೆ. ಹೋಟೆಲ್, ದೊಡ್ಡ ಹೋಟೆಲ್ ಮಾಲೀಕರವರೆಗೆ ಹಿಡಿದು ಒಂದು ವರ್ಷದ ಇನ್ಕಮ್ ಈ ಒಂದು 45 ಡೇಸ್ ಅಲ್ಲೇ ಬರ್ತದೆ.
ಹರೇ ಕೃಷ್ಣ.
ಸ್ನೇಹಿತರೆ, ಅಷ್ಟೇ ಅಲ್ಲ, ಈ ಬಾರಿ ಸೆಕ್ಯೂರಿಟಿ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಕೂಡ ಅಷ್ಟೇ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಪೊಲೀಸರು ಇರ್ತಾರೆ, ಅಷ್ಟೇ ಕ್ಲೀನ್ ಕೂಡ ಇದೆ. ನೋಡಿ, ಇಷ್ಟು ಕೋಟಿ ಕೋಟಿ ಜನ ಬಂದು ಹೋಗ್ತಾ ಇದ್ದಾರಲ್ಲ ನೋಡಿ, ಒಂದು ಕಸ ಕೂಡ ಅಲ್ಲಿಲ್ಲ. ನಾನು ಪ್ರತ್ಯಕ್ಷವಾಗಿ ಇದನ್ನು ವಿಡಿಯೋ ಮಾಡ್ತಾ ಇದ್ದೇನೆ.
ಅಲ್ಲಿ ಕಾಣುವ ಡಸ್ಟ್ಬಿನ್ಗಳು ನೋಡಿ, ಇಲ್ಲಿ
ನಾಲೆಜ್ ಇದ್ರೆ ಮಾತ್ರ ಕಸ ಬೀಳಲ್ಲ.
ಎಲ್ಲ ಜನರೆ ಒಂದು ಒಂದು ಕಸಗಳು ಇಲ್ಲ, ಇಷ್ಟು ಕ್ಲೀನ್ ಇಟ್ಟಿದ್ದಾರೆ. ಇದು ಯೋಗಿ ಉತ್ತರ ಪ್ರದೇಶದಲ್ಲಿ ಯೋಗಿ ಮಿನಿಸ್ಟರ್ ಆಗಿರುವಂತ ಒಂದು
ಯೋಗಿಜಿಯವರ ನೇತೃತ್ವದಲ್ಲಿ ಆಗ್ತಿರುವಂತದ್ದು. ಎಷ್ಟು ನೀಟಾಗಿದೆಯೋ ಹಾಗೆ ಜನ ನಿಯಂತ್ರಣಕ್ಕೆ ಪೊಲೀಸ್ ವ್ಯವಸ್ಥೆ ಕೂಡ, ಅಂದ್ರೆ ಸೆಕ್ಯೂರಿಟಿ ಕೂಡ ಬಹಳ ಉತ್ತಮವಾಗಿ ಮಾಡಿದ್ದಾರೆ. ನೋಡಿ, ಕನಿಷ್ಠ ದಿನಕ್ಕೆ 1.5 ಕೋಟಿ ಅಂದ 2.5 ಕೋಟಿ ಜನ ಸೇರ್ತಾರೆ. ಆ ದೊಡ್ಡ ಜನಸಂಖ್ಯೆ ನಿಯಂತ್ರಣಕ್ಕೆ ಇರುವುದು ಕೇವಲ 40,000 ಪೊಲೀಸರು. ನೋಡಿ ಸ್ನೇಹಿತರೆ, ಇದು ಭಾರತೀಯ ಪರಂಪರೆಯ ಶಾಂತಿ ಪ್ರಿಯ ರಾಷ್ಟ್ರ ಎನ್ನುವುದು ಜಗತ್ತಿಗೆ ಸಾರಿ ಸಾರಿ ಹೇಳ್ತಾ ಇದೆ ಅಲ್ವಾ? ಇನ್ನು ಇಲ್ಲಿ ಸ್ನಾನ ಅಥವಾ ಟಾಯ್ಲೆಟ್ಗಳ ಬಗ್ಗೆ ಕೂಡ ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಸಾವಿರ ಸಾವಿರ ಟಾಯ್ಲೆಟ್ಗಳನ್ನ ಸಾಲಾಗಿ ನಿರ್ಮಿಸಲಾಗಿದೆ.
ಟಾಯ್ಲೆಟ್ಗಳಂತ ಹೇಳ್ತಿದ್ದೀರಲ್ಲ, ಇದೆ ಟಾಯ್ಲೆಟ್ಗಳು.
ಅದನ್ನ ಯೂಸ್ ಮಾಡಬೇಕು, ಕರೆಕ್ಟಾಗಿ ಯೂಸ್ ಮಾಡಿ ನೀರನ್ನ ಹಾಕಿ ಬರ್ಬೇಕು. ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂದ್ರೆ ಹಲವಾರು ಜನ ಹಾಗೆ ಬರ್ತಾರೆ. ಇದನ್ನ ಈ ಒಂದು ವಿಡಿಯೋದಲ್ಲಿ ಹೇಳುವ ಮುಖಾಂತರ ನಾನು ಎಚ್ಚರಿಸ್ತಾ ಇದ್ದೀನಿ.
ಇಲ್ಲಿಂದ ಅಲ್ಲಿವರೆಗೂ ಇದೆ ನೋಡಿ.
ಹೇಗೆ ಬಳಸ್ತೀರಾ ಹಾಗೆ ನೀಟಾಗಿ ಇಡೋದು ಕೂಡ ನಮ್ಮ ಕೆಲಸ.
ದಂತಮಂಜನ್.
ಇನ್ನು ಇಲ್ಲಿಯ ಊಟ ತಿಂಡಿಗಂತೂ ಯಾವ ಸಮಸ್ಯೆ ಇಲ್ಲ ಸ್ನೇಹಿತರೆ. ಅಂದ್ರೆ ಕೆಲವು ಕಡೆ ಉಚಿತ ಅನ್ನ ದಾಸೋಹ ನಡೆಯುತ್ತೆ. ಪೂರಿ ಪರಾಟ ಅನ್ನದಾಲ್ ಇರಬಹುದು, ಅಥವಾ ಕೆಲವು ಕಡೆ ರಸ್ತೆ ಸೈಡ್ ಹಂಚುತ್ತಾ ಇರ್ತಾರೆ. ಟೆಂಟುಗಳಂತೂ 1.5 ಲಕ್ಷ ಟೆಂಟ್ಗಳು ಮಾಡಿದ್ದಾರೆ. ರೋಡ್ ಸೈಡ್ ಅಲ್ಲಿ ಬಾದಾಮಿ ಹಾಲು, ಕೇಸರಿ ಹಾಲು ಎಲ್ಲ ಹಂಚುತ್ತಾರೆ. ಹೆಜ್ಜೆ ಹೆಜ್ಜೆಗೂ ಇರ್ತಾರೆ. ಬಟ್ ನಮಗೇನಾದ್ರೂ ಯೂಸ್ ಆಗ್ಲಿಲ್ಲ, ನಾವೇನು ತಗೊಳ್ಳಿಲ್ಲ. ಸ್ವಲ್ಪ ಹೈಜಿನಿಕ್ ಆಗಿ ಇರುವಂತವ್ರು ಸ್ವಲ್ಪ ಒಳ್ಳೆ ಕಡೆ ಹೋಗ್ಬೇಕು ಎಲ್ಲದು. ಯಾಕೆಂದ್ರೆ ಇಲ್ಲಿ ಕೋಟಿ ಕೋಟಿ ಜನ ಬಂದು ಹೋಗುವಂತ ಸ್ಥಳದಲ್ಲಿ ನೀಟ ಒಂದು ಇಷ್ಟು ಮಾಡಿರೋದೇ ಹೆಚ್ಚು. ಅಂತದ್ರಲ್ಲಿ ಹಾಗಿದೆ ಹೀಗಿದೆ ಅನ್ನೋದಕ್ಕಿಂತ ಧೂಳು ಕಡಿಮೆ ಇರುವ ಪ್ರದೇಶಕ್ಕೆ ಹೋಗಿ ತಿನ್ನೋದು ವಾಸಿ. ಇಷ್ಟೊಂದು ಎಲ್ಲವನ್ನ ನೋಡಿಕೊಂಡು ಹೊರಗೆ ಬಂದಾಗ ನಮಗೆ ಸಮಯ ಸರಿಯಾಗಿ 3 ಗಂಟೆ. ಇನ್ನು ಬೆಳಗಿನ ಜಾವ 5 ಗಂಟೆಗೆ ಪುನಃ ಎದ್ದು ನಾವು ಶಾಹಿ ಸ್ನಾನಕ್ಕೆ ಹೋಗ್ಬೇಕು. ಏನಿದು ಶಾಹಿ ಸ್ನಾನ, ಯಾಕಿಷ್ಟು ಮಹತ್ವ? ಓ ಮೈ ಗಾಡ್! ಕುಂಭಮೇಳದ ವಿಶೇಷತೆ ಶಾಹಿ ಸ್ನಾನನ? ಎಸ್, ನಾಗಸಾಧುಗಳು, ಸಾರಿ ನಾಗಸಾಧು ಹೇಳ್ಬಾರ್ದು, ಇವರನ್ನ ಪರಮಹಂಸರು ಅಥವಾ ಮಹಾಂತರು ಅಂತ ಕರಿಬೇಕು. ಯಾಕೆ ಎಲ್ಲವನ್ನ ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತ ತಿಳಿಸ್ಕೊಡ್ತೇನೆ. ಒಮ್ಮೆ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳೋಣ, ಜೈ ಹಿಂದ್, ಜೈ ಭಾರತ್ ಮಾತಾ. ಮತ್ತೊಮ್ಮೆ ಸವಿ ನೆನಪಿನ ವಿಭಿನ್ನವಾದ ವಿಷಯದೊಂದಿಗೆ ಮತ್ತೆ ಬರ್ತೇನೆ ಸ್ನೇಹಿತರೆ. Thanks for watching. ಧನ್ಯವಾದ, ನಮಸ್ಕಾರ.